ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಸೋಮವಾರದಿಂದ ಫಾಲ್ಗುಣ ಮಾಸ ಪ್ರಾರಂಭ. ಎಲ್ಲ ಮಾಸವೂ ತುಂಬ ವಿಶೇಷತೆಯನ್ನು ಹೊಂದಿರತಕ್ಕಂಥ ಮಾಸಗಳು. ಚೈತ್ರ ಮಾಸದಿಂದ ನಾವು ಮಾಸಧರ್ಮಗಳನ್ನ ನೋಡ್ತಾ ಬಂದಿದ್ದೀವಿ. ಒಂದು ಮಾಸಕ್ಕಿಂತ ಒಂದು ಮಾಸ ಒಂದೊಂದು ರೀತಿಯಲ್ಲಿ ವಿಶೇಷಣವಾಗಿದೆ. ಸ್ನಾನಕ್ಕೆ, ದಾನಕ್ಕೆ, ವ್ರತಗಳಿಗೆ, ಪೂಜೆಗೆ, ದೀಪ ಹಚ್ಚೋದಕ್ಕೆ, ಹೀಗೆ ಒಂದೊಂದು ಮಾಸ ಒಂದೊಂದು ರೀತಿಯಾದಂತಹ ವಿಶೇಷಣಗಳನ್ನು ಹೊಂದಿದೆ. ಅದರಲ್ಲಿ ಫಾಲ್ಗುಣ ಮಾಸ ಕೂಡ ಅನೇಕ ವಿಶೇಷತೆಗಳನ್ನು ಹೊಂದಿರತಕ್ಕಂಥ ಮಾಸ. ಇದು ವ್ರತ, ವಿಶೇಷವಾದಂತಹ ವ್ರತ ಹೊಂದಿಕೊಂಡು ಬಂದಿರತಕ್ಕಂಥ ಮಾಸ. ಇದು ಕ ಫಾಲ್ಗುಣ ಮಾಸ ಪ್ರತಿಪದೆಯಿಂದಲೇ ಪ್ರಾರಂಭ ಮಾಡ್ತಕ್ಕಂಥದ್ದೊಂದು ವ್ರತ ಇದೆ. ಇದು payovratha ಅಂತ ಹೇಳಿ ಇದನ್ನು ಅದಿತಿ ದೇವಿ ಪ್ರಾರಂಭ ಮಾಡಿದ್ದು. ಈ ವ್ರತವನ್ನು ಅದಿತಿ ದೇವಿ ಮಾಡೋ ಇಂದ್ರನ ರಾಜ್ಯ, ತನ್ನ ಮಗನಾದಂತಹ ಇಂದ್ರನ ರಾಜ್ಯ ಬಲಿಚಕ್ರವರ್ತಿ ಕಸ್ದುಕೊಂಡಿರ್ತಾನೆ. ಆ ಬಲಿಚಕ್ರವರ್ತಿಯಿಂದ ಇಂದ್ರನಿಗೆ ಮರಳಿ ಕೊಡಿಸ್ಬೇಕಾಗತ್ತೆ. ಮತ್ತು ಅದಿತಿ ಮತ್ತು ಕಶ್ಯಪರು ತಪಸ್ಸನ್ನು ಮಾಡಿರ್ತಾರೆ ಭಗವಂತನನ್ನು ಮಗನನ್ನಾಗಿ ಪಡೆಯೋದಕ್ಕೋಸ್ಕರ. ಹಾಗಾಗಿ ಸಂತಾನಕ್ಕೋಸ್ಕರ, ಸತ್ಸಂತಾನಕ್ಕೋಸ್ಕರ, ಭಗವಂತನನ್ನೇ ತನ್ನ ಮಗ ಅಂತ ಆರಾಧನೆ ಮಾಡಲಿಕ್ಕೋಸ್ಕರ ಆಕೆ ಈ ವ್ರತವನ್ನು ಮಾಡ್ತಾಳೆ. ವಾಮನ ದೇವರು ಅವತಾರ ಮಾಡಿ ಬರ್ತಾರೆ. ಹಾಗಾಗಿ ಇದು ಕಾಮ್ಯ ವ್ರತ ಮತ್ತು ಇಹಲೋಕಕ್ಕೂ ಪರಲೋಕಕ್ಕೂ ಎರಡೂ ಕೂಡ ಶ್ರೇಷ್ಠವಾದಂತಹ ಪುಣ್ಯಪ್ರದವಾದಂತಹ ವ್ರತ, ಮೋಕ್ಷದಾಯಕ ವ್ರತ ಕೂಡ ಇದು. ಈ ವ್ರತವನ್ನು ಮಾಡೋದು ಸ್ವಲ್ಪ ಕಷ್ಟನೇ ಇದೆ. ಹನ್ನೆರಡು ದಿನ ಅಂದರೆ ಪಾಡ್ಯದಿಂದ ಪ್ರಾರಂಭ ಮಾಡಿ, ಸೋಮವಾರದಿಂದ ಪ್ರಾರಂಭ ಮಾಡಿ ದ್ವಾದಶಿಯ ತನಕ ಉಪವಾಸ ಮಾಡಬೇಕು ಮತ್ತು ತ್ರಯೋದಶಿ ಪಾರಣೆಯನ್ನು ಮಾಡಬೇಕು. ಪಾರಣೆ ಮಾಡೋಕ್ಕೆ ಮುಂಚೆ ತ್ರಯೋದಶಿ ದಿನ ಈ ವ್ರತದ ಉದ್ಯಾಪನೆಯನ್ನು ಮಾಡಿ ಪಾಯಸಾನ್ನದಿಂದ ಹಾಲು ಮತ್ತು ಅನ್ನ ಅಂದರೆ ಬಾಸುಮತಿ ಅಕ್ಕಿಯಿಂದ ಹಾಲಲ್ಲಿ ಕ್ಷೀರವನ್ನು, ಖೀರನ್ನು ತಯಾರಿಸಿ ಅದನ್ನು ಹೋಮ ಮಾಡಿ ಅದನ್ನು ವಿಶೇಷವಾಗಿ ಬ್ರಾಹ್ಮಣ ಮುತ್ತೈದೆಯರಿಗೆ ಭೋಜನವನ್ನು ಮಾಡಿಸಿ, ಬ್ರಹ್ಮಚಾರಿಗೆ ಊಟವನ್ನು ಮಾಡಿಸಿ ಮತ್ತು ವ್ರತ ಮಾಡ್ತಕ್ಕಂಥವ್ರು ಮನೆಯವರು ಊಟವನ್ನು ಮಾಡಬೇಕು. ಪ್ರತಿನಿತ್ಯವೂ ಒಂದು ಲೋಟ ಹಾಲನ್ನು ಮಾತ್ರ ಸೇವನೆ ಮಾಡಬೇಕು. ತುಂಬ ವಿಶೇಷವಾದಂತಹ ವ್ರತ. ಈ ವ್ರತವನ್ನು ಮಾಡ್ತಕ್ಕಂಥವರು ಪ್ರತಿನಿತ್ಯ ಎರಡು ಬಾರಿ ಸ್ನಾನವನ್ನು ಮಾಡಬೇಕು. ಪ್ರತಿನಿತ್ಯ ಭಾಗವತವನ್ನು ಕೇಳಬೇಕು. ನಂತರ ವಾಮನ ಪುರಾಣವನ್ನು ಕೇಳಬೇಕು. ವಾಮನ ದೇವರ ಪೂಜೆಯನ್ನು ಬೆಳಗ್ಗೆ ಮತ್ತು ಸಾಯಂಕಾಲ ಮಾಡಬೇಕು. ಮತ್ತು ಪಯೋವ್ರತದ ಸ್ತೋತ್ರ ಇದೆ. ಪ್ರತಿದಿನವೂ ಮೂರು ಬಾರಿ ಸ್ತೋತ್ರವನ್ನು ಹೇಳ್ಕೊಳ್ಬೇಕು. ಸದಾ ಭಗವಂತನ ಚಿಂತನೆಯಲ್ಲೇ ಕಾಲವನ್ನು ಕಳೆಯಬೇಕು. ಈ ರೀತಿ ಯಾರು ವ್ರತವನ್ನು ಮಾಡ್ತಾರೆ ಅವರು ಬೇಡಿದ ಎಲ್ಲ ಭಗವಂತ ಏನಿವರು ಬೇಡ್ತಾನೆ ಎಲ್ಲವನ್ನ ಕೊಡ್ತಾನೆ, ಜೊತೆಗೆ ಮೋಕ್ಷವನ್ನು ಕೂಡ ಕೊಡ್ತಾನೆ.
ಈ ವ್ರತ ಕಷ್ಟ ಆದರೂ ತುಂಬ ಜನ ಮಾಡಿದ್ದಾರೆ. ನಾನು ತುಂಬ ಜನ ವ್ರತವನ್ನು ಮಾಡಿರೋದನ್ನು ನೋಡಿದ್ದೀನಿ. ಕಳೆದ ಬಾರಿ ಭಗವಂತ ನಮ್ಮಿಂದ ಕೂಡ ಈ ವ್ರತವನ್ನು ಮಾಡಿಸಿದ್ದಾನೆ. ನಾನು ಮತ್ತು ಮಗಳು ಮಾಡಿದ್ವಿ. ಈ ವರ್ಷ ಕೂಡ ನಾವು ಮಾಡ್ತಿದ್ದೀವಿ. ಮತ್ತು ಈ ವರ್ಷ ನಮ್ಮ ಜೊತೆ ಇನ್ನೂ ಅನೇಕರು ಮಾಡ್ತಿದ್ದಾರೆ ಈ ವ್ರತವನ್ನು. ಈ ವ್ರತವನ್ನು ಮಾಡೋರು ಮಾಡಿ, ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದವರು ಕನಿಷ್ಠ ಪಕ್ಷ ಪಯೋವ್ರತದ ಸ್ತೋತ್ರವನ್ನು ಕೊಡ್ತೀನಿ. ಪ್ರತಿ ಪ್ರತಿನಿತ್ಯ ಈ ಸ್ತೋತ್ರವನ್ನು ಹೇಳ್ಕೊಂಡು ದೇವರಿಗೆ ಪ್ರತಿನಿತ್ಯವೂ ಹಾಲನ್ನು ನೈವೇದ್ಯ ಮಾಡಿ, ಮತ್ತು ಬಸರಿ ಹೆಣ್ಮಕ್ಳು ಅಂದರೆ ಗರ್ಭಿಣಿಯರು ಇರ್ತಕ್ಕಂಥವ್ರು ಕೂಡ ದೇವರಿಗೆ ಹಾಲನ್ನು ನೈವೇದ್ಯ ಮಾಡಿ ನ ಈ ಹಾಲನ್ನು ಕುಡಿದು ನಂತರ ನಿಮ್ಮ ಊಟ ಉಪಚಾರಗಳನ್ನು ಮಾಡಿ. ಇದರಿಂದ ಕೂಡ ಭಗವಂತ ಮೆಚ್ಚಿ ನಿಮಗೆ ಉತ್ತಮವಾದ ಸಂತಾನವನ್ನು ಕೊಡ್ತಾನೆ. ಈ ವ್ರತಕ್ಕೆ ಹಾಲು ತುಂಬ ಶ್ರೇಷ್ಠ. ಇನ್ನು ಈ ವ್ರತವನ್ನು ಮಾಡ್ತೀನಿ ಅಂತ ಅಪೇಕ್ಷೆ ಇರ್ತಕ್ಕಂಥವರು ಬರೀ ಹಾಲು ಕುಡಿದು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಒಂದು ಹೊತ್ತು ಅವಲಕ್ಕಿ ಹಾಲು ಅಥವಾ ಅವಲಕ್ಕಿ ಮೊಸರು ಅಥವಾ ಹಣ್ಣು ತಿಂದು ಬೇಕಾದರೂ ಮಾಡಿಕೊಳ್ಬಹುದು. ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಪಾಡ್ಯದ ದಿನ ಬೆಳಗ್ಗೆ ಆ ಸಂಕಲ್ಪಾನುಸಾರ ನಾವೇನು ಸಂಕಲ್ಪ ಮಾಡ್ಕೊಂಡಿರ್ತೀವಿ ಯಥಾಶಕ್ತಿ ಆ ರೀತಿ ನಾವು ಈ ವ್ರತವನ್ನು ಮಾಡಲಿಕ್ಕೆ ಬರುತ್ತೆ. ಸಂತಾನ ಇಲ್ಲದೇ ಇರ್ತಕ್ಕಂಥವರು ಈ ವ್ರತವನ್ನು ಮಾಡಿದ್ರೆ ಖಂಡಿತ ಸಂತಾನ ಆಗೇ ಆಗತ್ತೆ. ಮತ್ತು ರಾಜ್ಯವನ್ನು ಪದವಿಯನ್ನು ಕಳ್ಕೊಂಡಿರ್ತಕ್ಕಂಥವ್ರು ಕೂಡ ಮರಳಿ ತಮ್ಮ ತಮ್ಮ ಪದವಿಯನ್ನು ಪಳ್ ಪಡ್ಕೊಳ್ಳೋದ್ರಲ್ಲಿ ಈ ವ್ರತ ಸಮರ್ಥವಾಗಿದೆ. ಇನ್ನು ಈ ಮಾಸದಲ್ಲಿ ಗೋಪಿನಾಥ ದೇವರ ಸ್ತೋತ್ರ ತುಂಬ ಪ್ರಮುಖವಾದದ್ದು. ಆ ಸ್ತೋತ್ರವನ್ನು ಕೊಡ್ತೀನಿ. ಪ್ರತಿನಿತ್ಯವೂ ಎಲ್ಲರೂ ಈ ಮಾಸ ಪೂರ್ತಿ ಈ ಗೋಪಿನಾಥ ಸ್ತೋತ್ರವನ್ನು ಹೇಳ್ಕೊಳ್ಬೇಕು. ಅದನ್ನು ನಾನು ಅದರ ಉಲ್ಲೇಖವನ್ನು ಯಾಕೆ ಹೇಳ್ಕೊಳ್ಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ಶ್ರೀಮದ್ ಭಾಗವತದ ಎಂಟನೇ ಸ್ಕಂದದಲ್ಲಿ ಬರ್ತಕ್ಕಂಥ ಪಯೋವ್ರತದ ಸ್ತೋತ್ರ. ನಮಸ್ತುಭ್ಯಂ ಭಗವತೆ ಪುರುಷಾಯ ಮಹೀಯಸೇ ಸರ್ವಭೂತನಿವಾಸಾಯ ವಾಸುದೇವಾಯ ಸಾಕ್ಷಿಣೇ ನಮೋ ವ್ಯಕ್ತಾಯ ಸೂಕ್ಷ್ಮಾಯ ಪ್ರಧಾನ ಪುರುಷಾಯ ಚ ಚತುರ್ವಿಂಶದ್ಗುಣಜ್ಞಾಯ ಗುಣಸಂಸ್ಥಾನಹೇತವೇ ನಮೋ ದ್ವಿಶೀರ್ಷೆ ತ್ರಿಪದೇ ಚತುರ್ಶೃಂಗಾಯ ತಂತವೇ ಸಪ್ತಹಸ್ತಾಯ ಯಜ್ಞಾಯ ತ್ರಯೀ ವಿದ್ಯಾತ್ಮನೇ ನಮಃ. ನಮಃ ಶಿವಾಯ ರುದ್ರಾಯ ನಮಃ ಶಕ್ತಿಧರಾಯ ಚ ಸರ್ವವಿದ್ಯಾಧಿಪತಯೇ ಭೂತಾನಾಂ ಪತಯೇ ನಮಃ. ನಮೋ ಹಿರಣ್ಯಗರ್ಭಾಯ ಪ್ರಾಣಾಯ ಜಗದಾತ್ಮನೆ ಯೋಗೈಶ್ವರ್ಯಶರೀರಾಯ ನಮಸ್ತೆ ಯೋಗಹೇತವೇ. ನಮಸ್ತೆ ಆದಿದೇವಾಯ ದೇವದೇವಾಯ ತೇ ನಮಃ. ನಾರಾಯಣಾಯ ಋಷಯೇ ನರಾಯ ಹರಯೇ ನಮಃ. ನಮೋ ಮರಕತಶ್ಯಾಮ ವಪುಷೇ ಧಿಗತಶ್ರಿಯೇ ಕೇಶವಾಯ ನಮಸ್ತುಭ್ಯಂ ನಮಸ್ತೆ ಪೀತವಾಸಸೇ. ತ್ವಂ ಸರ್ವವರದಃ ಪುಂಸಾಂ ವರೇಣ್ಯವರದರ್ಶಭ ಆತಸ್ತೆ ತಪಸಾ ಧೀರಃ ಪಾದಾರೇಣುಮುಪಾಸತೆ. ಅನ್ವರ್ತಯಂತ ಯಂ ದೇವಾ ಶ್ರೀವಿನಿರ್ಜಿತಪದ್ಮಯೋಃ ಸ್ಪೃಹಯಂತ ಇವ ಮೋದಂ ಭಗವಾನ್ ಮೇ ಪ್ರಸೀದತಾಂ.